ಅವರು ಹೇಳಿದಾಗ ಅದನ್ನು ಕೇಳಿಕೊಂಡು ಮನೆಯ ಸಂಪ್ರದಾಯದಂತೆ ಸರಿಯಾಗಿ ದೇವರ ಪೂಜೆ ಪುನಸ್ಕಾರ ಅನ್ನದಾನ ಏನೇನು ಮಾಡಬೇಕೋ ಅದನ್ನು ಚೆನ್ನಾಗಿ ಮಾಡ್ತಾ ಬಂದಿದ್ರೆ ಈ ಪರಿಸ್ಥಿತಿಯೇ ಬರ್ತಾ ಇರಲಿಲ್ಲ. ಅಂದರೆ ತಪ್ಪು ಮಾಡಿದರೆ ನಡೆದು ಹೋಗುತ್ತೆ, ನಮ್ಮನ್ನು ಯಾರು ಕೇಳುವವರು ಇಲ್ಲ ಅಂತಲ್ಲ, ಭಗವಂತನ ಭಯ ಇದೆ. ತಪ್ಪು ಮಾಡಿದರೆ, ಕರ್ತವ್ಯ ಕರ್ಮಗಳಲ್ಲಿ ಲೋಪವಾದರೆ ಅಥವಾ ಮಾಡಬೇಕಾದ ರೀತಿಯಲ್ಲಿ ಮಾಡದೆ ಸಂಕ್ಷಿಪ್ತವಾಗಿ ಮಾಡಿದರೆ, ಉದಾಸೀನವಾಗಿದ್ದರೆ, ಶ್ರದ್ಧೆಯಿಂದ ಮಾಡದೇ ಇದ್ದರೆ, ಹಣದ ಲೋಭದಿಂದ ಏನಾದರೂ ಮಾಡುವುದರಲ್ಲಿ ನ್ಯೂನತೆಯನ್ನು ಮಾಡಿದರೆ ಅದಕ್ಕೆ ಸರಿಯಾದ ದಂಡವನ್ನು ದೇವರು ಕೊಡ್ತಾನೆ, ಸರಿಯಾದ ಶಿಕ್ಷೆಯನ್ನು ಕೊಡ್ತಾನೆ. ಈ ತರಹದ ಭೀಷಕತ್ವ ಪರಮಾತ್ಮನಲ್ಲಿದೆ. ಇದನ್ನು ಹೇಳುವ ಧ್ವನಿ ಅದು ಮೊಸರು ಕಡಿಯುವಾಗ, ಕಡಗೋಲಿನಿಂದ ಮೊಸರು ಕಡಿಯುವಾಗ ಏನು ಸರ್ರ ಭರ್ರ ಅಂತ ಶಬ್ದ ಬರುತ್ತಲ್ಲ, ಆ ಧ್ವನಿಯಿಂದ ಬರುವಂತಹ ಸಂದೇಶ ಏನು ಅಂದರೆ, ನೀನು ಮಾಡುವಂತಹ ತಪ್ಪಿಗೆ, ಕರ್ತವ್ಯದೊಳಗಿನ ಲೋಪ ದೋಷಗಳಿಗೆ ಭಗವಂತನ ದಂಡ ಇದೆ. ಮನಸ್ಸಿಗೆ ಬಂದಂತೆ ನಾನು ನಡೆದರೆ ನನ್ನನ್ನು ಕೇಳುವವರಿಲ್ಲ ಅನ್ನುವ ಅಹಂಕಾರದಿಂದ ಬೀಗಬೇಡ, ಮೆರೆಯಬೇಡ, ಬಾಗಿ ತಗ್ಗಿ ನಡಿ, ಶಾಸ್ತ್ರಕ್ಕೆ ಒಗ್ಗಿ ನಡಿ, ಅಂದರೆ ಮಾತ್ರ ನಿನ್ನ ಉದ್ಧಾರ ಇದೆ ಎನ್ನುವ ಸಂದೇಶವನ್ನು ಆ ಮೊಸರು ಕಡಿಯುವಾಗ ಬರುವ ಶಬ್ದ ನಮಗೆ ತಿಳಿಸಿಕೊಡುತ್ತದೆ ಅಂತ ಆ ಧ್ವನ್ಯಾತ್ಮಕ ಶಬ್ದಗಳಲ್ಲಿ ಅಡಗಿದ ರಹಸ್ಯವನ್ನು ತಿಳಿಸಿಕೊಟ್ಟಂತಹ ಮಹಾನುಭಾವರು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ. ನಮ್ಮ ಮೂಲ ಗುರುಗಳಾದ ಶ್ರೀಮದಾಚಾರ್ಯರ ವ್ಯಾಖ್ಯಾನದ ಶೈಲಿ ಶಬ್ದತತ್ವ ಅನ್ನುವಂತಹ ಗ್ರಂಥವನ್ನು ಉದಾಹರಣೆ ಮಾಡಿ ಈ ಎಲ್ಲ ವಿಷಯಗಳನ್ನು ಶ್ರೀಮದಾಚಾರ್ಯರು ಹೇಳ್ತಾರೆ. ತಮ್ಮ ಮಾತು ಅಂತ ಹೇಳೋದಿಲ್ಲ. ಪ್ರಾಚೀನವಾದಂತಹ ಗ್ರಂಥಗಳಲ್ಲಿ, ಶಾಸ್ತ್ರಗಳಲ್ಲಿ ಇದ್ದಂತಹ ತತ್ವಗಳನ್ನು ನಮ್ಮೆಲ್ಲರ ಎದುರಿಗೆ ಬಿಚ್ಚಿ ಇಟ್ಟು ಅದರ ಬಗ್ಗೆ ಉಪದೇಶ ಮಾಡುವಂತಹ ಮಹಾನುಭಾವರು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ. ಇದನ್ನು ನಮಗೆ ಯಾವಾಗಾದರೂ ಒಂದು ಬಾರಿ ಸ್ಮರಣೆ ಮಾಡಿ ಅಂತ ಅವರು ಮಾತ್ರ ನಿರಂತರವಾಗಿ ತಾವು ಪ್ರಣವದ ಉಪಾಸನೆಯನ್ನು ಮಾಡುವಾಗ ಈ ಎಲ್ಲ ತತ್ವಗಳನ್ನು ಚಿಂತನೆ ಮಾಡುತ್ತಾರೆ ಅಂತ ರಾಯರು ಹೇಳ್ತಾರೆ. ಪ್ರಣವೋಪಾಸಕಾನ ಎಲ್ಲ ಶಬ್ದಾರ್ಥಗಳನ್ನು ಆ ಪ್ರಣವದಲ್ಲಿ ಅನುಸಂಧಾನ ಮಾಡಿ ಚಿಂತನೆ ಮಾಡಬೇಕು. ಯಾಕೆ ಅಂದರೆ ನಿನ್ನೆ ದಿವಸ ನೀವು ಕೇಳಿದಿರಿ, ಈ ಯಾವ ಧ್ವನಿಗಳಿಗೂ ನಿಜವಾಗಿ ಅರ್ಥ ಇಲ್ಲ. ಧ್ವನಿಗಳಿಂದ ಒಂದು ವರ್ಣದ ಅಭಿವ್ಯಕ್ತಿಯಾಗತ್ತೆ, ಅದು ನಾದ ಎಂಬ ವರ್ಣ. ಆ ವರ್ಣದಿಂದ ಈ ಎಲ್ಲ ಅರ್ಥಗಳು ಬರ್ತವೆ ಅಂತ ಟೀಕಾಕೃತ್ಪಾದರು ಹೇಳ್ತಾರೆ.
ನೋಡಿ, ಇದೆಲ್ಲವನ್ನೂ ಶ್ರೀಮದಾಚಾರ್ಯರು ಓಂಕಾರದಲ್ಲಿ ಅನುಸಂಧಾನ ಮಾಡ್ತಾರೆ ಅಂತ. ಯಾಕೆಂದರೆ ಓಂಕಾರದೊಳಗೆ ನಾದ ಅಂತ ಒಂದು ವರ್ಣ ಸೇರಿದೆ. ಅಕಾರ, ಉಕಾರ, ಮಕಾರ, ನಾದ, ಬಿಂದು, ಘೋಷ, ಶಾಂತ, ಅತಿಶಾಂತ, 8 ಅಕ್ಷರಗಳು ಓಂಕಾರದಲ್ಲಿವೆ. ಅದರಲ್ಲಿ ಒಂದು ನಾದ. ಆ ನಾದ ಎಂಬ ವರ್ಣವನ್ನೇ ಅಭಿವ್ಯಕ್ತಗೊಳಿಸಿ ಆ ಮೂಲಕ ಈ ಎಲ್ಲ ಅರ್ಥಗಳನ್ನು ಹೇಳ್ತವೆ ಈ ಎಲ್ಲ ಧ್ವನಿಗಳು. ಆ ನಾದ ಎಂಬ ವರ್ಣವೇ ಪ್ರಣವದಲ್ಲಿ ಸೇರಿಕೊಂಡದ್ದರಿಂದ ಪ್ರಣವೋಪಾಸನೆ ಮಾಡುವಂತಹ ಶ್ರೀಮದಾಚಾರ್ಯರು ಪ್ರಣವದ ಗರ್ಭದಲ್ಲಿ ಈ ಎಲ್ಲ ಧ್ವನಿಗಳ ಅರ್ಥಾನುಸಂಧಾನವನ್ನು ಶ್ರೀಮದಾಚಾರ್ಯರು ಮಾಡುತ್ತಾರೆ ಅಂತ ರಾಘವೇಂದ್ರ ಸ್ವಾಮಿಗಳು ತಿಳಿಸಿಕೊಟ್ಟದ್ದನ್ನು ಎಷ್ಟು ಔಚಿತ್ಯಪೂರ್ಣವಾಗಿ ನಾವು ಚಿಂತನೆ ಮಾಡಬಹುದು ಅಂತ ಅರ್ಥ ಮಾಡಿಕೊಳ್ಳಬಹುದು. ಅಂತಹ ಅದ್ಭುತವಾದ ರೀತಿಯಲ್ಲಿ ಶ್ರೀಮದಾಚಾರ್ಯರ ದೃಷ್ಟಿಕೋನ ಇದೆ. ಇದರಂತೆ ಪಾದಭೂಷಾಚ ಧಿಕ್ಕಾರಂ ಗಜಬೃಂಹಿತಮಪ್ಯೇವಂ ಧಿಕ್ಕಾರ ಸಹಿತಂ ವದೇ. ಆನೆ ಗಿಳಿಡುವ ಶಬ್ದ ಆಗಿರಬಹುದು, ಜೋರಾಗಿ ಗೆಜ್ಜೆಯನ್ನು ಹಾಕಿಕೊಂಡು ನರ್ತನವನ್ನು ಮಾಡ್ತಾರೆ, ಭರತನಾಟ್ಯಾದಿಗಳನ್ನು ಮಾಡ್ತಾರೆ, ಥೈ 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 ಕುಣಿತಾರೆ. ಆ ಗೆಜ್ಜೆಯ ನಾದ ಅಥವಾ ಆನೆಯ ಶಬ್ದ ಇವುಗಳು ಕೂಡ ಪರಮಾತ್ಮನ ಭೀಷಕತ್ವವನ್ನೂ ಹೇಳುತ್ತವೆ. ಜೊತೆಗೆ ಧಿಕ್ಕಾರ ಸಹಿತ ವದನ, ಇಡೀ ಜಗತ್ತಿಗೆ ದೇವರ ಎದುರಿನಲ್ಲಿ ಧಿಕ್ಕಾರವನ್ನು ಹೇಳುತ್ತವೆ. ದೇವರ ಮುಂದೆ ನೀನ್ಯಾರು ಅಂತ, ದೇವರ ಜ್ಞಾನದ ಮುಂದೆ ನಿನ್ನ ಜ್ಞಾನ ಏನು, ದೇವರ ಶಕ್ತಿಯ ಮುಂದೆ ನಿನ್ನ ಶಕ್ತಿ ಏನು. 100 kg ಒಬ್ಬನು ಎತ್ತಿದ, 500 kg ಎತ್ತಿದ ಅಂತ ಗಿನ್ನಿಸ್ ರೆಕಾರ್ಡ್ಗಳಲ್ಲಿ ತೋರಿಸ್ತಾರೆ. 500-500 kgಗಳನ್ನು ಒಬ್ಬರು ಎತ್ತಿದ, 1000 kgಗಳನ್ನು ಎತ್ತಾನೆ ಅಂತ. ಇದು ಉಳಿದವರಿಗೆಲ್ಲ ಆಶ್ಚರ್ಯ ಆಗ್ತದೆ, ಬಹಳ ದೊಡ್ಡದಾದದ್ದು, ಗಿನ್ನಿಸ್ ರೆಕಾರ್ಡ್ ಆಯಿತು, ಎಲ್ಲ ನಿಜ. ಆದರೆ ದೇವರ ಮುಂದೆ ಆನೆಯೊಳಗಿದ್ದ ದೇವತೆಗಳು, ಗಣಪತಿ ಇವರೆಲ್ಲ ಆನೆಯ ಮೂಲಕ ಜೋರಾಗಿ ಧ್ವನಿ ಮಾಡಿಸಿದರೆ ಆ ಧ್ವನಿಯ ಮೂಲಕವಾಗಿ ಅವರು ತಿಳಿಸುವಂತಹ ಸಂದೇಶ ಏನು ಅಂದರೆ, ಪ್ರಪಂಚದೊಳಗಿನ ನಿಮ್ಮ ಏನೆಲ್ಲ ಸಾಧನೆಗಳಿವೆ, ಏನೇನು ದೊಡ್ಡ ಸ್ಥಿತಿಗಳು ಅಂತ ತಿಳಿದುಕೊಂಡಿದ್ದೀರಿ, ಅದಕ್ಕೆಲ್ಲ ಧಿಕ್ಕಾರ ಇರಲಿ ಅಂತ. ಏನು ಇಡೀ ಬ್ರಹ್ಮಾಂಡವನ್ನೇ ತನ್ನ ಬೆನ್ನಿನ ಮೇಲೆ ಕೂರ್ಮ ರೂಪದಿಂದ ಧಾರಣೆ ಮಾಡಿದ್ದಾನೆ, ತನ್ನ ಪುಚ್ಛದ ಮೇಲೆ, ತಲೆಯ ಮೇಲೆ ಧಾರಣೆ ಮಾಡಿದವರು ಶೇಷ, ಶೇಷನನ್ನ ತನ್ನ ಪುಚ್ಛದ ಮೇಲೆ ಧಾರಣೆ ಮಾಡಿದವರು ವಾಯುದೇವರು, ವಾಯುದೇವರನ್ನ ತನ್ನ ಪುಚ್ಛದ ಮೇಲೆ ಧಾರಣೆ ಮಾಡಿದವನು ಭಗವಂತ. ಅಂತಹ ಭಗವಂತನ ಅನಂತ ಬಲದ ಮುಂದೆ ನಿಮ್ಮ ಬಲ ಏನು?
ಕೆಲವರೆಲ್ಲ ಇನ್ನೂ ಕೆಲವು ರೆಕಾರ್ಡ್ಗಳೆಲ್ಲ ಇವೆ. 24 ಗಂಟೆ ನಾನ್ ಸ್ಟಾಪ್ ಸಂಗೀತ ಕಾರ್ಯಕ್ರಮ, 24 ಗಂಟೆ ಏನೂ ನಿಲ್ಲದೆ, ನೀರು ಕುಡಿಯೋದಕ್ಕೂ ವಿರಾಮ ಕೊಡದೆ ಉಪನ್ಯಾಸ. ಈಗ ಒಬ್ಬೊಬ್ಬರು ಒಂದೊಂದು ರೆಕಾರ್ಡ್ಗಳು, ಏನು ಅದ್ಭುತ ಏನು ಅದ್ಭುತ ಅಂತ. ನಾವು ನೀವು ಅದ್ಭುತ ಅಂತೇವೆ, ಆದರೆ ಆ ಗೆಜ್ಜೆಯ ನಾದ, ಆನೆಯ ಗಿಲ್ಲುವ ಶಬ್ದ ಧಿಕ್ಕಾರವನ್ನು ಹೇಳುತ್ತದೆ. ಏನು ನಿಮ್ಮ ಸಾಧನೆ? ಜನರ ಮಧ್ಯದಲ್ಲಿ ಒಳ್ಳೆ ಸಾಧನೆ, ಅತ್ಯಂತ ಅಭಿನಂದನೀಯ, ಶ್ಲಾಘನೀಯ, ಸ್ತುತ್ಯ, ಶಾಲು, ಶಕಲಾತಿ, ಮಾನ, ಮರ್ಯಾದೆ ಎಲ್ಲ ಇದೆ. ಆದರೆ ದೇವರ ಎದುರಿನಲ್ಲಿ ಇದೇನು ಸಾಧನೆ? 24 ಗಂಟೆ ಅಲ್ಲ, ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಒಂದು ಕ್ಷಣವೂ ಬಿಡದೆ ನಿರಂತರವಾಗಿ ವೇದಗಳ ಉಚ್ಚಾರಣೆಯನ್ನು ದೇವರು ಮಾಡ್ತಾನೆ. ನಿಮ್ಮದೇನು ದೊಡ್ಡ ಸಾಧನೆ ದೇವರ ಎದುರಿನಲ್ಲಿ? ನಸ್ತೋ ಮುಖಾದಪಿ ನಿರಂತರ ಮುದ್ಗಿರಂತಂ ವಿದ್ಯಾ ಅಶೇಷತಃ. ಎಲ್ಲ ವಿದ್ಯೆಗಳನ್ನ ನಿರಂತರವಾಗಿ ಪರಮಾತ್ಮ ಹಯಗ್ರೀವ ರೂಪದಿಂದ ಉಪದೇಶ ಮಾಡ್ತಾ ಇರ್ತಾನೆ. ಕೇಳುವವರು ಕ್ರಮವಾಗಿ ಕೇಳ್ತಾ ಇರ್ತಾರೆ, ಕೇಳುವವರು ಕೇಳಲಿ ಬಿಡಲಿ, ದೇವರಂತೂ ಉಪದೇಶ ಮಾಡ್ತಾ ಇರ್ತಾನೆ. ಅಂತಹ ಸಾಧನೆ. ಸಣ್ಣ ಪುಟ್ಟ ವಸ್ತುಗಳನ್ನು ಬಹಳ ಅದ್ಭುತವಾಗಿ ನಿರ್ಮಾಣ ಮಾಡಿದರೆ ಒಳ್ಳೆ ಕಲೆ, ಒಳ್ಳೆ ಕೌಶಲ ಅಂತ ವರ್ಣನೆ ಮಾಡ್ತೀವಿ. ಸ್ವಮತಿಪ್ರಭವಂ ಜಗದಸ್ಯ ಯತಃ, ತನ್ನ ಬುದ್ಧಿಯಿಂದ ಇಂತಹ ವಿಶ್ವದ ನಿರ್ಮಾಣ ಮಾಡಿದ ದೇವರ ಕಲೆಯ ಮುಂದೆ ಇನ್ನುಳಿದ ಕಲೆಗಳಿಗೆ ಧಿಕ್ಕಾರ ಇರಲಿ. ಉದಾರ ಹಸ್ತದ ದಾನಿಗಳು ಅಂತ ಸಾಕಷ್ಟು ದಾನ ಧರ್ಮಗಳನ್ನು ಹೋದ ಹೋದಲ್ಲೆಲ್ಲ ಮಾಡುವಂತಹ ವ್ಯಕ್ತಿಗಳನ್ನು ವರ್ಣನೆ ಮಾಡ್ತೀರಲ್ಲ, ಪ್ರಪಂಚದೊಳಗೆ ಇದ್ದದ್ದೆಲ್ಲ ದೇವರು ಕೊಟ್ಟದ್ದೇ. ಅಂತಹ ಬಹುೌದಾರ್ಯದಿಂದ ಕೂಡಿದಂತಹ ಪರಮಾತ್ಮ ಇಷ್ಟೆಲ್ಲ ಜಗತ್ತನ್ನೇ ನೀಡಿದಂತಹ ವ್ಯಕ್ತಿ ಒಬ್ಬರಿಗಲ್ಲ ಇಬ್ಬರಿಗಲ್ಲ, ಅನಂತ ಜೀವರಾಶಿಗಳಿಗೆ ಕೊಟ್ಟಿದ್ದಾನೆ, ಅನಂತ ವಸ್ತುಗಳನ್ನು ಕೊಟ್ಟಿದ್ದಾನೆ, ಅನಾದಿ ಕಾಲದಿಂದ ಕೊಡ್ತಾನೆ, ಅನಂತ ಕಾಲದವರೆಗೆ ಕೊಡ್ತಾ ಇದ್ದಾನೆ, ಬೇಸರ ಇಲ್ಲದೆ ಕೊಡ್ತಾನೆ. ತನ್ನ ಹೆಸರನ್ನು ಬಿಟ್ಟು ಕೊಟ್ಟಿದ್ದಾನೆ. ದೇವರ ಹೆಸರನ್ನೇ ನಾವೆಲ್ಲ ಇಟ್ಟುಕೊಳ್ಳೋದು, ಇನ್ನೇನು ಉಳಿತು? ಶಬ್ದವನ್ನು ಕೊಟ್ಟ, ಅರ್ಥವನ್ನು ಕೊಟ್ಟ, ಆಸ್ತಿಯನ್ನು ಕೊಟ್ಟ, ಅಂತಸ್ತನ್ನು ಕೊಟ್ಟ, ಅಂತಸ್ಥನಾಗಿಯೂ ಇದ್ದಾನೆ. ಇಂತಹ ಆ ಪರಮಾತ್ಮನ ಔದಾರ್ಯದ ಮುಂದೆ ಇನ್ಯಾರ ಔದಾರ್ಯ? ಧಿಕ್ಕಾರ ಇರಲಿ ಪ್ರಪಂಚದೊಳಗಿನ ಎಲ್ಲರ ಔದಾರ್ಯಕ್ಕೆ ಅಂತ. ಈ ರೀತಿ ಒಂದೊಂದೇ ಗುಣಗಳನ್ನ, ಒಂದೊಂದೇ ಕಾರ್ಯವನ್ನ ದೇವರು ಹಾಗೂ ಪ್ರಪಂಚ ಇವೆರಡರಲ್ಲಿ ಕಂಪೇರ್ ಮಾಡಿ ಇನ್ನುಳಿದ ವಸ್ತುಗಳಲ್ಲಿ, ವ್ಯಕ್ತಿಗಳಲ್ಲಿರುವ ಎಲ್ಲ ಗುಣಧರ್ಮಗಳಿಗೆ ಧಿಕ್ಕಾರ ಹೇಳಿ ಭಗವಂತನ ಗುಣಧರ್ಮಗಳನ್ನು ಹೊಗಳುವ ಒಂದು ದೊಡ್ಡ ಕಾರ್ಯವನ್ನ ಇಂತಹ ಶಬ್ದಗಳ ಮೂಲಕ, ಧ್ವನಿಗಳ ಮೂಲಕ ಪ್ರಪಂಚದಲ್ಲಿ ಒಳಗಿದ್ದ ದೇವತೆಗಳು ಮಾಡಿಸ್ತಾರೆ. ಅದರ ಅನುಸಂಧಾನವನ್ನು ನಾವು ಈ ರೀತಿ ಮಾಡಬೇಕು ಅಂತ ಶಬ್ದತತ್ವ ಎಂಬ ಗ್ರಂಥದಲ್ಲಿ ಬಹಳ ರಹಸ್ಯವಾದ ವಿಷಯವನ್ನು ತಿಳಿಸಿದ್ದಾರೆ ಅಂತ ಶ್ರೀಮದಾಚಾರ್ಯರು ಅದನ್ನು ಕರ್ಮನಿರ್ಣಯದಲ್ಲಿ ಹೇಳ್ತಾರೆ. ಇದೆಲ್ಲವನ್ನೂ ಶ್ರೀಮದಾಚಾರ್ಯರು ಅದರಲ್ಲಿ ಪ್ರಣವದಲ್ಲಿ ಉಪಾಸನೆಯನ್ನು ಮಾಡ್ತಾರೆ. ಹಲ್ಲಿ ಹಲ್ಲಿ ಲಚಗುಟ್ಟುವಂತಹ ಶಬ್ದ, ಏನೋ ರಾತ್ರಿ ಸುಮ್ಮನೆ ಇದ್ದಾಗ ಹಲ್ಲಿ ಶಬ್ದ ಮಾಡೋದು ಕೇಳಿಸ್ತಾ ಇರ್ತದೆ. ಮನುಷ್ಯರೇ ಬಹಳ ಜೋರು ಜೋರಾಗಿ ಮಾತಾಡ್ತಾ ಇರುವಾಗ ಪಾಪ ಅದು ಕೇಳಿಸೋದೇ ಇಲ್ಲ. ಇವರ ಮಾತು ಸ್ವಲ್ಪ ಕಡಿಮೆಯಾದರೆ ಅದರ ಶಬ್ದ ಜೋರಾಗ್ತದೆ, ಅದು ಕೇಳಿಸ್ತದೆ. ಏನು ಹೇಳ್ತದೆ? ತಾಮೇವ ಅದ್ಭುತತಾಂ ವಕ್ತಿ ಗ್ರಹಗೋಧಾ ಪರಾಪಿಚ. ಪರಮಾತ್ಮನ ಅದ್ಭುತತೆಯನ್ನು, ಆಶ್ಚರ್ಯತೆಯನ್ನು ವರ್ಣನೆ ಮಾಡ್ತದೆ. ಮನೆಯ ಹಲ್ಲಿ, ಅರಣ್ಯದೊಳಗಿನ ಹಲ್ಲಿ, ಅವಸ್ವರಾತಿ ಪರಿಸ್ವರಾತಿ, ಅವಸನಿಶ್ವಣ ಪರಿಸನಿಶ್ವಣ. ಮೆಲ್ಲಗೆ ಧ್ವನಿ ಮಾಡಿದರೂ ಸರಿ, ಜೋರಾಗಿ ಧ್ವನಿ ಮಾಡಿದರೂ ಸರಿ. ಮೆಲ್ಲಗೆ ಧ್ವನಿ ಮಾಡಿದರೆ ಸಣ್ಣ ಪುಟ್ಟ ಕಾರ್ಯಗಳಲ್ಲಿ ದೇವರು ತೋರಿಸುವ ಸಾಮಾನ್ಯವಾದಂತಹ ಪರಮಾತ್ಮನ ಅದ್ಭುತತೆ. ದೇವರಲ್ಲಿ ಅನಂತ ಇದೆ, ಆದರೆ ಅಭಿವ್ಯಕ್ತ ಮಾಡೋದು ಕೆಲವೊಮ್ಮೆ ಸಣ್ಣ ಸಣ್ಣ ಕಾರ್ಯಗಳಲ್ಲಿ ಸ್ವಲ್ಪ ಅಭಿವ್ಯಕ್ತ ಮಾಡ್ತಾರೆ. ದೊಡ್ಡ ದೊಡ್ಡ ಕಾರ್ಯಗಳಲ್ಲಿ ಬಹಳ ದೊಡ್ಡ ದೊಡ್ಡ ಅದ್ಭುತತೆ, ಆಶ್ಚರ್ಯತೆ ಪರಮಾತ್ಮನಲ್ಲಿ ಎದ್ದು ತೋರುತ್ತದೆ. ಸಣ್ಣ ಧ್ವನಿಯಲ್ಲಿ ಸಣ್ಣ ಅದ್ಭುತತೆ, ದೊಡ್ಡ ಧ್ವನಿಯಲ್ಲಿ ಬಹಳ ದೊಡ್ಡ ಕಾರ್ಯಗಳಲ್ಲಿ ದೇವರು ತೋರಿದ ಅದ್ಭುತತೆಯನ್ನ, ಆಶ್ಚರ್ಯತೆಯನ್ನ, ಲೋಕೋತ್ತರತೆಯನ್ನ ಆ ಹಲ್ಲಿಯ ಶಬ್ದ ಹೇಳುತ್ತದೆ ಅಂತ ಶ್ರೀಮದಾಚಾರ್ಯರು ಹೇಳ್ತಾರೆ. ಅದೇನು ಪರಮಾತ್ಮನಲ್ಲಿರುವಂತಹ ಅದ್ಭುತತೆ, ಅದೇನು ಆಶ್ಚರ್ಯತೆ, ಅದನ್ನು ಎಷ್ಟು ತಿಳಿದರೂ ಕಡಿಮೆ ಇದೆ. ಆಶ್ಚರ್ಯವತ್ ಪಶ್ಯತಿ ಕಶ್ಚಿದೇನಂ ಆಶ್ಚರ್ಯವದ್ ವದತಿ ತಥೈವ ಚಾನ್ಯಃ ಆಶ್ಚರ್ಯವಚ್ಚೈನಮನ್ಯ. ಆಶ್ಚರ್ಯತೆ, ಅದ್ಭುತತೆ ಪರಮಾತ್ಮನಲ್ಲಿದೆ. ಅದನ್ನು ನಾವು ನೀವು ವರ್ಣನೆ ಮಾಡಬೇಕು ನಿಜವಾಗಿ. ಒಬ್ಬರು ಇನ್ನೊಬ್ಬರ ಮುಂದೆ ಹೇಳಿ ಹಂಚಿಕೊಂಡು ಆನಂದಪಟ್ಟು ನಕ್ಕು ನಲಿದು ಕುಣಿದು ಕುಪ್ಪಳಿಸಬೇಕು, ಅಷ್ಟು ಆನಂದ ಪಡಬೇಕು. ದೇವರ ಆಶ್ಚರ್ಯತೆ, ಅವನ ಅದ್ಭುತತೆ, ಅವನ ಅಗಾಧತೆ, ಅದನ್ನು ನೆನೆದು ನೆನೆದು. ಆದರೆ ನಾವು ಮಾಡದೇ ಇದ್ದ ಕೆಲಸವನ್ನು ಆ ಹುಳ, ಆ ಸಣ್ಣ ಪ್ರಾಣಿ, ಅದು ತನ್ನ ಧ್ವನಿಯಿಂದ ಪರಮಾತ್ಮನ ಅದ್ಭುತತೆಯನ್ನು, ಆಶ್ಚರ್ಯತೆಯನ್ನು ವರ್ಣನೆ ಮಾಡುತ್ತದೆ. ಅರ್ಥಾತ್ ನಾವು ಹೇಳಿದ ಹಾಗೆ ಆ ಪ್ರಾಣಿಗೆ ಅನುಸಂಧಾನ ಇರುತ್ತೋ ಇಲ್ಲವೋ, ಒಳಗಿದ್ದ ದೇವತೆಗಳು ಆ ಅನುಸಂಧಾನದಿಂದ ಅದರಿಂದ ಆ ಶಬ್ದವನ್ನು ನುಡಿಸಿ ಆ ಅರ್ಥ ಬರುವಂತೆ ನಮಗೆಲ್ಲ ಬೋಧನೆಯನ್ನು ಮಾಡ್ತಾರೆ ಎಂಬ ಚಿಂತನವನ್ನು ನಾವು ಮಾಡಬೇಕು. ಅದೇನು ಭಗವಂತನಲ್ಲಿರುವ ಅದ್ಭುತತೆ, ಅದೇನು ಪರಮಾತ್ಮನಲ್ಲಿರುವಂತಹ ಆಶ್ಚರ್ಯತೆ, ಇವುಗಳನ್ನು ಮತ್ತೆ ನಾಳೆ ತಿಳಿಯುವ ಪ್ರಯತ್ನ ಮಾಡೋಣ. ಹರೇ ನಮಃ. ಶ್ರೀಕೃಷ್ಣ.
ಶ್ರೀ ಸತ್ಯಾತ್ಮತೀರ್ಥ ಗುರು ಮಹಾರಾಜ್ ಕಿ.